ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಯಚೂರು ಜಿಲ್ಲೆಯ ಮಾನ್ವಿ ಶಾಸಕ ಹಂಪಯ್ಯ ನಾಯಕ ಮಾತನಾಡುವ ಭರಾಟೆಯಲ್ಲಿ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ರಾಜಲಬಂಡ ವಸತಿ ಶಾಲೆಯ ಪ್ರಾಂಶುಪಾಲ ರೇವಣಸಿದ್ದಪ್ಪ ಹಾಗೂ ಮೇಲ್ವಿಚಾರಕಿ ಸುನೀತಾ ಭಂಡಾರಿಗೆ ಕೆಟ್ಟ ಪದಗಳನ್ನು ಬಳಕೆ ಮಾಡಿರುವುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ವಸತಿ ಶಾಲೆಯ ವಿದ್ಯಾರ್ಥಿಗಳು ಅಸ್ವಸ್ಥರಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಈ ವೇಳೆ ಶಾಸಕರು ಮಕ್ಕಳನ್ನು ವಿಚಾರಿಸಿದ ನಂತರ ಅಧಿಕಾರಿಗಳ ವಿರುದ್ಧ ಸೂಕ್ಷ್ಮವಾದ ಪದಗಳನ್ನು ಬಳಸದೆ ಮೇಲ್ವಿಚಾರಕಿ ಸುನೀತಾ ಭಂಡಾರಿಗೆ ಹಾಗೂ ಪ್ರಾಂಶುಪಾಲ ರೇವಣಸಿದ್ದಪ್ಪ ಅವರಿಗೆ ಕೆಟ್ಟ ಪದ ಬಳಕೆ ಮಾಡಿದ್ದರಿಂದ ಎಲ್ಲೆಡೆ ಗುಸುಗುಸು ಚರ್ಚೆ ನಡೆಯುತ್ತಿದೆ.
ಅಂತ ಭಾಳ ಒಂದು ಹುಡುಗರು ನಮ್ಮ ತಾಲೂಕಲ್ಲೂ ಇಲ್ಲ.
ಡಿಸ್ಟ್ರಿಕ್ಟ್ ವೈಸ್ ಇರ್ತದೆ ಸರ್ ಇದು.
ಅಲ್ಲ,
ಜಿಲ್ಲಾ ಹಂತದಲ್ಲಿ.
ಏ ಬೇಕು
ಈ ನಮ್ಮ ಸಾಹೇಬ್ರೇನು ನಮ್ಮ ತಾಲೂಕದ ಹುಡುಗರು ಕಮ್ಮಿ ಅದಾರ ಅಂತ ಅದಾರ.
ಬೇಕು ಸೊಳಮನೆ ಥೇಟ ಕಪಾಳ ಬರ್ತೀವಿ ಸೊಳಮನೆ. ನಾನು ಕೇಳ್ತಿರೋದಂದ್ರೆ ನೀನು ಹೇಳ್ತಿರೋದು ಬೇಕು. ನಮ್ಮ ತಾಲೂಕದ ಇಲ್ಲಲ್ಲ, ಬೇರೆ ತಾಲೂಕದ ಇದಾವಲ್ಲ ಅಂತ ಕೇಳಕತ್ತೀನಿ. ಬೇಕು, ನಮ್ಮಲ್ಲಿ ಸೀಟ್ ಸಿಗೋಲ್ಲ ಅಂತ ಒಯ್ಕೊತಾರೆ ಮಂದಿಯಲ್ಲ. ಏ ಏನಮ್ಮ, ಹಾ ಹೊದ್ದು ಸೊಳ ಮನೆ ಎಲ್ಲ ಹೋಯ್ ಇಲ್ಲ ಹುಡುಗ ಜೀವ ತಿಂದ್ಬಿಟ್ರಲ್ಲಿ. ಬೇಕು, ನೀನ್ ಸರಿಗಿದ್ರೆ ಮುಂಡೆ ಸರಿಗಿರ್ತಾವ, ನೀ ಸರಿಗಿದ್ರೆ ಆಕೆ ಸರಿಗಿರ್ತಾವ. ನಾನು ನನಗೆ ಎಷ್ಟು ಸಲ ಭೇಟಿಯಾಗಿದೆ ಅಂದ್ರೆ ದಸರಾ ಸಲ ಭೇಟಿಯಾಗಿರ್ತಾಳೆ. ಬೇಕು ತಿಳಿಯ ನನಗೆ.